Swabhimani Panel ಅಭ್ಯರ್ಥಿಯಾದ Vinay Patil KMM ಜೊತೆ ಮಾತನಾಡಿದವರು, ಚುನಾವಣೆಯ ಬೆನ್ನಲ್ಲೇ ಸಚಿವರು ಅನುದಾನದ ಗಿಮಿಕ್ ಮಾಡುತ್ತಿದ್ದಾರೆ ಎಂದರು. ಮಾಜಿ ಸಚಿವ AB Patil ರವರು ಅಭಿವೃದ್ಧಿಗಾಗಿ ಅನುದಾನಕ್ಕೆ ಸರ್ಕಾರಕ್ಕೆ ಪತ್ರ ಬರೆದಿದ್ದು, ಸರ್ಕಾರ ಬಂದು 2 ವರ್ಷ ಕಳೆದರೂ ಸಚಿವರು ಏಕೆ ಅನುದಾನ ಕೊಡಲಿಲ್ಲ, ಚುನಾವಣೆ ಸಮೀಪದಲ್ಲಿ ಈಗ ಯಾಕೆ ಅನುದಾನದ ಆದೇಶ ಪತ್ರ ಎಂದರು. ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘವು ಆರ್ಥಿಕವಾಗಿ ಸದೃಢವಾಗಿದ್ದು ವಿರೋಧಿಗಳು ಅಪಪ್ರಚಾರ ಮಾಡುತ್ತಿದ್ದಾರೆ ಎಂದರು. ನಾಳೆ ನಡೆಯುವ ಕೆಇಬಿ ಚುನಾವಣೆಯಲ್ಲಿ Swabhimani Panel ಎಲ್ಲ ಅಭ್ಯರ್ಥಿಗಳು ಬಹುಮತದಿಂದ ಆಯ್ಕೆಯಾಗಲಿದ್ದಾರೆ ಎಂದರು.
ಇದು ಈಗ ಲಾಸ್ಟ್ ಮೂಮೆಂಟ್ ಮಾಡ್ರೆ ನನ್ನ ಪರ್ಸನಲ್ ವಿಚಾರ ಅಂದ್ರೆ ಇದು ಏನು ಪರಿಣಾಮ ಬೀರಂಗಿಲ್ಲ. ಯಾಕಂದ್ರೆ ಇದು election gimmick ಅಂತ ಹೇಳಿ ಜನರಿಗೆ ಆಲ್ರೆಡಿ ಅರಿವಾಗಿದೆ. ಇದ ಮಾಡೋದಾಗಿತ್ತಂದ್ರೆ ಸುಮಾರಾಗಿ 2 ವರ್ಷ ಆಯ್ತು, ಯಾಕೆ ಮಾಡ್ಲಿಲ್ಲ? ಮಾಡ್ಬೇಕಾಗಿತ್ತು. ಸ್ವತಃ AB Patil ಸಾಹೇಬರು ಈ ಅಲ್ಲೆಲ್ಲ ಏನೇನು ಇವ್ರು ಇದು ಅದಾವಲ್ಲ, ಏನು ಅನುದಾನ ಬಿಡುಗಡೆ ಮಾಡ್ಯಾರಲ್ಲ, ಇದಕ್ಕೆ ಪತ್ರನೂ ಬರ್ದಾರ. ಅವ್ರಿಗೆ ಎಷ್ಟ ಕಾಳಜಿ ಇತ್ತಂದ್ರೆ ಅವಾಗ ಮಾಡ್ಬೇಕಾಗಿತ್ತಲ್ರಿ ನಮ್ಮ ಉಸ್ತುವಾರಿ ಸಚಿವರು. ಇದು ಎಲೆಕ್ಷನ್ 2 ದಿವಸ ಇರ್ತಾ ಮಾಡ್ಯಾರು. ಅದರ ಅರ್ಥ ಏನ್ ತೋರಿಸತ್ತಪ್ಪ ಅಂತಂದ್ರೆ ಇದು just election gimmick, nothing more ಅಂತ. ಅಲ್ಲ, ಈಗ ನೋಡ್ರಿ, ಆರೋಪ ಅಥವಾ ಪ್ರತ್ಯಾರೋಪ ಮಾಡ್ತಾ ಇರೋದು ಅವರು. ನಾವು ಯಾರ ಮೇಲಂತೂ ಏನ್ ಆರೋಪ ಮಾಡಿದ್ವಿ ಈಗ ಸದ್ಯ ನೋಡ್ರಿ, ಎಲೆಕ್ಟ್ರಿಕ್ ಸೊಸೈಟಿ ಏನ್ ನಡೀತಾ ಇದೆ ಅಲ್ಲ, ಅದ್ರಲ್ಲಿ ಏನೋ ಲೋಪದೋಷಗಳು ಏನೂ ಇಲ್ಲ ಈಗ ಸದ್ಯ. ಅವರ ಹೇಳತ್ತಾರ ಎಲೆಕ್ಟ್ರಿಕ್ ಸೊಸೈಟಿ ನಾವು 30 ವರ್ಷ ಏನ್ ಮಾಡಿಲ್ಲ, ಈಗ 3 ತಿಂಗಳ ಮಾಡಿವಂತ. ನಮ್ಮ ಪ್ರಕಾರ ನಾವು ಎಲ್ಲ ಬ್ಯಾಲೆನ್ಸ್ ಶೀಟ್ ತೆಗೆದು ನೋಡಿಸಿ ಚೆಕ್ ಮಾಡಿದ್ವಿ, ಎಲ್ಲಾ ರೆಕಾರ್ಡ್ಸ್ ಚೆಕ್ ಮಾಡಿದ್ವಿ. ಅದು ಆರ್ಥಿಕವಾಗಿ ಸದೃಢ ಇರುವಂತ ಒಂದು ಸಂಸ್ಥೆ ಐತಿ. ಈಗ ಸದ್ಯ ಜನರಿಗೋಸ್ಕರ ಕೆಲಸ ಮಾಡುವಂತ ಸಂಸ್ಥೆ ಐತಿ. ಇಷ್ಟು ದಿನ ನಾವು ಎಲೆಕ್ಟ್ರಿಕ್ ಸೊಸೈಟಿನಾಗ ಭಾಗಿಯಾಗಿಲ್ಲ. ಯಾಕಪ್ಪ ಅಂತಂದ್ರೆ ಒಂದು ನಮ್ಮ ತಾಲೂಕದ ಸಂಸ್ಥೆ ಸರಿಯಾಗಿ ನಡ್ಕೊಂಡು ಹೊಂಟೈತಿ, ಇದೇ ರೀತಿ ಮುಂದೆ ನಡ್ಕೊಂಡು ಹೋಗ್ಲಿ ಅಂತ ನಾವು ಬಿಟ್ಟಿದ್ದೀವಿ. ಇವತ್ತಿನ ಬದಲಾದ ಸನ್ನಿವೇಶನಾಗ ಏನ್ ಈ ರೀತಿ ತಾಲೂಕ್ನಾಗ ವಾತಾವರಣ ನಿರ್ಮಾಣ ಆಗೈತಿ, ಆ ನಿಟ್ಟಿನಲ್ಲಿ ಈ ಸಂಸ್ಥಾವನ್ನ ಏನೈತಲ್ಲ ಇದ ಚೆನ್ನಾಗಿ ಉಳಿಸ್ಬೇಕು ಮತ್ತೆ ಇದಕ್ಕಿಂತ ಜಾಸ್ತಿ ಸದೃಢವಾಗಿ ಮಾಡ್ಬೇಕು ಎಲೆಕ್ಟ್ರಿಕ್ ಸೊಸೈಟಿ ಅಂತ ಹೇಳಿ ನಾವು ಇವತ್ತು ನಾವು ಮತ್ತೆ ಕತ್ತಿಯವ್ರು ಕೂಡಿ ಇದು ಎಲೆಕ್ಷನ್ ಮಾಡ್ತೀವಿ.
ಸರ್, ಮತ್ತೊಂದು ಇಲ್ಲಿ.
15ಕ್ಕೂ 15 ಸೀಟ್ ನಾವು ಗೆದ್ದೇ ಗೆಲ್ತೀವಿ. ಇದು ವಿಶ್ವಾಸ ಅಂದ್ರ ನಮ್ಮ ವಿಶ್ವಾಸ ಅನ್ನೋಕ್ಕಿಂತನೂ ಇದು ಜನರ ವಿಶ್ವಾಸ. ಯಾರ ಮೇಲಪ್ಪ ಅಂತಂದ್ರೆ ಯಾರ್ದು AB Patil ಸಾಹೇಬರು ಮತ್ತು ಕತ್ತಿ ಸಾಹೇಬ್ರ ಮೇಲೆ ಇಟ್ಟಾರಲ್ಲ, ಆತರ ವಿಶ್ವಾಸದ ಪ್ರತಿ ನಮ್ಮ ತಾಲೂಕಾನ ಸ್ವಾಭಿಮಾನ ಏನು ಉಳಿಸುವ ಸಂಬಂಧ ಒಂದು ಪಣ ತೊಟ್ಟ್ಯಾರ ನಮ್ಮ ತಾಲೂಕಿನ ಜನ. ಆತರ ರಿಸಲ್ಟ್ ಏನ್ ಬರೋದೈತಲ್ಲ ಅದು it will be a landslide.
Sachin Kamble, KMM Kannada news, Hukkeri.